ಇವತ್ತಿನ ವಿಡಿಯೋದಲ್ಲಿ ಕನ್ನಡದಲ್ಲಿ ಬಂದ ಶಾಕಿಂಗ್ ರೀಮೇಕ್ಸ್ ಬಗ್ಗೆ ಮಾತಾಡೋಣ. ಅಂದ್ರೆ ಈ ಸಿನಿಮಾಗಳು ರೀಮೇಕ್ ಅಂತ ಎಷ್ಟೋ ಜನಕ್ಕೆ ತಿಳಿದಿರಲ್ಲ. ಈ ಲಿಸ್ಟ್ ಅಲ್ಲಿ ಬರೋ ಕೆಲ ಸಿನಿಮಾಗಳು ಫ್ರೇಮ್ ಟು ಫ್ರೇಮ್ ರೀಮೇಕ್ಸ್ ಆಗಿದ್ರೆ, ಇನ್ನು ಕೆಲ ಸಿನಿಮಾಗಳು ಇನ್ಸ್ಪಿರೇಷನಲ್ ರೀಮೇಕ್ಸ್ ಆಗಿರ್ತವೆ. ಅಂದ್ರೆ ಆ ಸಿನಿಮಾದ ಕೋರ್ ಪ್ಲಾಟ್ ಅನ್ನ ತಗೊಂಡು ರೀಮೇಕ್ ಮಾಡಿರ್ತಾರೆ. ಈ ಲಿಸ್ಟ್ ಅನ್ನ ಅಣ್ಣವರಿಂದನೇ ಸ್ಟಾರ್ಟ್ ಮಾಡೋಣ. ಅಣ್ಣವರ ಕೆರಿಯರ್ ಅಲ್ಲಿ ರೀಮೇಕ್ ಸಿನಿಮಾಗಳು ತುಂಬಾ ಕಡಿಮೆ. ಅದರಲ್ಲೂ ಎಪ್ಪತ್ತರ ನಂತರ ಅಂತೂ ತುಂಬಾ ಕಡಿಮೆ ರೀಮೇಕ್ ಸಿನಿಮಾಗಳಲ್ಲಿ ಇವರು ನಟಿಸಿರ್ತಾರೆ. ಇನ್ಫ್ಯಾಕ್ಟ್ ಅಣ್ಣವರು ನಟಿಸಿದ ಎಷ್ಟೋ ರೀಮೇಕ್ ಸಿನಿಮಾಗಳು ಅವು ರೀಮೇಕ್ ಅಂತ ಅವ್ರಿಗೆ ಗೊತ್ತಿರ್ಲಿಲ್ವಂತೆ. ಅಣ್ಣವರು ರೀಮೇಕ್ ಮಾಡಿದ ಪ್ರಮುಖ ಸಿನಿಮಾ ಬಂಗಾರದ ಪಂಜರ. ಅಣ್ಣವರು ಸುಮಾರು ಇಪ್ಪತ್ನಾಲ್ಕು ಸಿನಿಮಾಗಳನ್ನ ರೀಮೇಕ್ ಮಾಡಿರ್ತಾರೆ. ಅದರಲ್ಲಿ ಕೆಲವು ಸಿನಿಮಾಗಳು ಕಂಪ್ಲೀಟ್ ರೀಮೇಕ್ ಆಗಿದ್ರೆ, ಇನ್ನು ಕೆಲವು ಸಿನಿಮಾಗಳು ಇನ್ಸ್ಪಿರೇಷನಲ್ ರೀಮೇಕ್ಸ್ ಆಗಿರ್ತವೆ. ಅದರಲ್ಲಿ ಪ್ರಮುಖವಾಗಿ ಬಂಗಾರದ ಪಂಜರ ನೈನ್ಟೀನ್ ಸೆವೆಂಟಿ ಫೋರ್ ಅಲ್ಲಿ ಬಂದ ಈ ಸಿನಿಮಾನ ವಿ ಸೋಮಶೇಖರ್ ಅವರು ಡೈರೆಕ್ಟ್ ಮಾಡಿರ್ತಾರೆ. ಈ ಮೂವಿ ಮರಾಠಿಯ ಏಕ್ತಾ ಜೀವ್ ಸದಾಶಿವ್ ಅನ್ನೋ ಸಿನಿಮಾದ ರೀಮೇಕ್ ಆಗಿರುತ್ತೆ. ಈ ಮರಾಠಿ ಮೂವಿ ಕೂಡ ಒಂದು ಮರಾಠಿ ನಾಟಕವನ್ನ ಮೂವಿ ಮಾಡಿರ್ತಾರೆ. ಈ ಸಿನಿಮಾ ಮರಾಠಿಗಿಂತ ಕನ್ನಡದಲ್ಲಿ ಚೆನ್ನಾಗಿ ಮೂಡಿ ಬಂದಿರುತ್ತೆ. ಡೈರೆಕ್ಟರ್ ವಿ ಸೋಮಶೇಖರ್ ಅವರು ಈ ಸಿನಿಮಾನ ಕನ್ನಡದ ನೇಟಿವಿಟಿಗೆ ತಕ್ಕಂಗೆ ತೆಗ್ದಿರ್ತಾರೆ. ಈ ಸಿನಿಮಾದಲ್ಲಿ ಬರುವಂತ ಬೀರಪ್ಪನ ಜಾತ್ರೆ, ಒಬ್ಬಟ್ಟಿನ ದೃಶ್ಯ ಹಾಗೂ ಅಂದಿನ ಕುರುಬ ಸಮಾಜದ ಜೀವನ ಶೈಲಿಯನ್ನ ನಮ್ಮ ಸೊಗಡಿಗೆ ತಕ್ಕಂತೆ ಚಿತ್ರಿಸಿರ್ತಾರೆ. ಅಣ್ಣವರು ರೀಮೇಕ್ ಮಾಡಿದ ಮತ್ತೊಂದು ಸಿನಿಮಾ ಅಪೂರ್ವ ಸಂಗಮ. ಈ ಸಿನಿಮಾದಲ್ಲಿ shankarnag ಅವರ ಒಟ್ಟಿಗೆ ಆಕ್ಟ್ ಮಾಡಿರ್ತಾರೆ. ಈ ಮೂವಿ ಹಿಂದಿಯ ಜಾನಿ ಮೇರಾ ನಾಮ್ ಸಿನಿಮಾದ ರೀಮೇಕ್ ಆಗಿರುತ್ತೆ. ಅಪೂರ್ವ ಸಂಗಮ ಸಿನಿಮಾನ ಡೈರೆಕ್ಟ್ ಮಾಡಿರೋದು why are ಸ್ವಾಮಿ ಅವರು. ಇವರು ಅಣ್ಣವರ ಹದಿನೇಳು ಸಿನಿಮಾಗಳನ್ನ ಡೈರೆಕ್ಟ್ ಮಾಡಿರ್ತಾರೆ. ಅಣ್ಣವರು ಬಹಳ ಹಿಂದೆ why are ಸ್ವಾಮಿ ಅವರಿಗೆ ಕೊಟ್ಟ ಮಾತಿಗೋಸ್ಕರ ಈ ಸಿನಿಮಾನ ಮಾಡಿರ್ತಾರೆ. ಇನ್ನು ನಮ್ಮ ವಿಷ್ಣು ದಾದಾರ್ ಅವರ ರಾಯರು ಬಂದರು ಮಾವನ ಮನೆಗೆ ಸಿನಿಮಾ ಕೂಡ ರೀಮೇಕ್ ಆಗಿರುತ್ತೆ. ಈ ಸಿನಿಮಾ ಮಲಯಾಳಂನ ಚಿತ್ರಂ ಅನ್ನೋ ಸಿನಿಮಾದ ರೀಮೇಕ್ ಆಗಿರುತ್ತೆ. ಇದರ ಒರಿಜಿನಲ್ ಅಲ್ಲಿ ಮೋಹನ್ ಲಾಲ್ ಅವರು ಆಕ್ಟ್ ಮಾಡಿರ್ತಾರೆ. ಈ ಸಿನಿಮಾದಲ್ಲಿನ vishnuvardhan ರವರ ಮನೋಜ್ಞ ಅಭಿನಯ ನಮ್ಮ ಮನ ಮುಟ್ಟುವಂತಿರುತ್ತೆ. ಇವತ್ತಿಗೂ ಈ ಮೂವಿ ಹಾಡುಗಳನ್ನ ನಾವು ತುಂಬಾ ಇಷ್ಟಪಟ್ಟು ಕೇಳ್ತೀವಿ. ನಾವು ಬಹಳಷ್ಟು ಬಾರಿ ಟಿವಿಯಲ್ಲಿ ಹಾಗೂ ಯೂಟ್ಯೂಬ್ ಅಲ್ಲಿ ನೋಡಿದ ಈ ಸಿನಿಮಾ ಕೂಡ ರೀಮೇಕ್ ಅಂದ್ರೆ ಶಾಕ್ ಆಗುತ್ತೆ. ಇನ್ನು vishnuvardhan ರವರ ಮತ್ತೊಂದು ಶಾಕಿಂಗ್ ರೀಮೇಕ್ ಸಿನಿಮಾ ಅಂದ್ರೆ ಕರ್ಣ. ಈ ಸಿನಿಮಾದಲ್ಲಿ ಬರುವಂತ ಆ ಕರ್ಣನಂತೆ ಸಾಂಗ್ ಇವತ್ತಿಗೂ ಹಲವರ ಫೇವರೇಟ್ ಆಗಿರುತ್ತೆ. ಈ ಸಿನಿಮಾ ಬೆಂಗಾಳಿ ಭಾಷೆಯ ಸಾಹೇಬ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಈ ಸಿನಿಮಾನ ಕನ್ನಡ ಸೇರಿದಂತೆ ಹಲವಾರು ಭಾಷೆಗಳಲ್ಲಿ ರೀಮೇಕ್ ಮಾಡಿರ್ತಾರೆ. ನಾವು ಚಿಕ್ಕ ವಯಸ್ಸಲ್ಲಿ ನೋಡ್ತಾ ದುಃಖ ಪಟ್ಟಂತ ಈ ಸಿನಿಮಾ ಬೆಂಗಾಳಿ ಸಿನಿಮಾದ ರೀಮೇಕ್ ಅನ್ನೋದು ಆಶ್ಚರ್ಯ. ನಮ್ಮ ರೆಬಲ್ ಸ್ಟಾರ್ ambareesh ಅವರು ರೀಮೇಕ್ ಮಾಡಿದ ಪ್ರಮುಖ ಸಿನಿಮಾ ಅಂದ್ರೆ ಮಿಡಿದ ಹೃದಯಗಳು. ಈ ಸಿನಿಮಾನ ನಾವು ಟಿವಿಯಲ್ಲಿ ತುಂಬಾ ಸಲ ನೋಡಿರ್ತೀವಿ. ಈ ಮೂವಿ ಎಂಗೆಯೋ ಕೆಟ್ಟ ಕೊರುಳ್ ಅನ್ನೋ ಸಿನಿಮಾದ ರೀಮೇಕ್ ಆಗಿರುತ್ತೆ. ಈ ಸಿನಿಮಾದ ಒರಿಜಿನಲ್ ಆದ ತಮಿಳಿನಲ್ಲಿ ರಜನಿಕಾಂತ್ ಅವರು ಆಕ್ಟ್ ಮಾಡಿರ್ತಾರೆ. ಕನ್ನಡದಲ್ಲಿ ನಮ್ಮ ನೇಟಿವಿಟಿಗೆ ತಕ್ಕಂತೆ ಡೈರೆಕ್ಟರ್ ಸಾಯಿ ಪ್ರಕಾಶ್ ಅವರು ಚಿತ್ರಿಸಿರ್ತಾರೆ. ಈ ಸಿನಿಮಾಗೆ ಹಂಸಲೇಖ ಅವರು ಅದ್ಭುತವಾದ ಹಾಡುಗಳನ್ನ ಕೊಟ್ಟಿರ್ತಾರೆ. ನಮ್ಮ ರೆಬಲ್ ಸ್ಟಾರ್ ಅವರು ರೀಮೇಕ್ ಮಾಡಿದ ಮತ್ತೊಂದು ಪ್ರಮುಖ ಸಿನಿಮಾ ಅಂದ್ರೆ ರೌಡಿ ಮತ್ತು ಎಂ ಎಲ್ ಎ. ಈ ಸಿನಿಮಾ ತಮಿಳಿನ ವೇಳೆ ಕಿಡಿಚಿಡಿಚ್ಚು ಅನ್ನೋ ಸಿನಿಮಾದ ರೀಮೇಕ್ ಆಗಿರುತ್ತೆ. ಇದರ ಒರಿಜಿನಲ್ ಅಲ್ಲಿ ಸತ್ಯರಾಜ್ ಅವರು ಆಕ್ಟ್ ಮಾಡಿರ್ತಾರೆ. ಪಿ ವಾಸು ಅವರು ಡೈರೆಕ್ಟ್ ಮಾಡಿರ್ತಾರೆ. ವಿಶೇಷ ಏನಂದ್ರೆ ಈ ಎರಡು ಸಿನಿಮಾಗಳಿಗೂ ನಮ್ಮ ಹಂಸಲೇಖ ಅವರೇ ಮ್ಯೂಸಿಕ್ ಮಾಡಿರ್ತಾರೆ. ಈ ಸಿನಿಮಾ ನಮ್ಮ ರೆಬಲ್ ಸ್ಟಾರ್ ಅವರ ಸಿನಿ ಕೆರಿಯರ್ ಅಲ್ಲಿ ಬಂದ one of the best mass entertainer ಆಗಿರುತ್ತೆ. ನಮ್ಮ ಕರಾಟೆ ಕಿಂಗ್ shankarnag ಅವರು ರೀಮೇಕ್ ಮಾಡಿದ ಪ್ರಮುಖ ಸಿನಿಮಾ ಅಂದ್ರೆ ಹೊಸ ಜೀವನ. ಈ ಸಿನಿಮಾ ತಮಿಳಿನ ಪುದಿಯ ಪಾದೈ ಅನ್ನೋ ಸಿನಿಮಾದ ರೀಮೇಕ್ ಆಗಿರುತ್ತೆ. ಈ ಸಿನಿಮಾದ ಒರಿಜಿನಲ್ ಆದ ತಮಿಳಿನಲ್ಲಿ ಪಾರ್ಥಿಬನ್ ಅವರೇ ಡೈರೆಕ್ಟ್ ಮಾಡಿ ಆಕ್ಟ್ ಮಾಡಿರ್ತಾರೆ. ಈ ಸಿನಿಮಾ ಕನ್ನಡದ ಜೊತೆಗೆ ಹಲವಾರು ಭಾಷೆಗಳಿಗೆ ರೀಮೇಕ್ ಆಗಿರುತ್ತೆ. ಹೊಸ ಜೀವನ ಸಿನಿಮಾದಲ್ಲಿ ಹಂಸಲೇಖ ಅವರು ಕೆಲವು ಅದ್ಭುತವಾದ ಹಾಡುಗಳನ್ನ ಕೊಟ್ಟಿರ್ತಾರೆ. ಈ ಸಿನಿಮಾವನ್ನ ಕನ್ನಡದಲ್ಲಿ ಭಾರ್ಗವ್ ಅವರು ಡೈರೆಕ್ಟ್ ಮಾಡಿರ್ತಾರೆ. ನಾವು ಎಷ್ಟೋ ಇಷ್ಟಪಟ್ಟು ಕೇಳಿದಂತ ಅನಾಥ ಮಗುವಾದ ಸಾಂಗ್ ಈ ಸಿನಿಮಾದ್ದೇ ಆಗಿರುತ್ತೆ. ಅಣ್ಣವರಂತೆ shankarnag ಅವರು ಕೂಡ ಅತಿ ಕಡಿಮೆ ರೀಮೇಕ್ ಸಿನಿಮಾಗಳಲ್ಲಿ ನಟಿಸಿರ್ತಾರೆ. ಇನ್ನು ನಮ್ಮ ಶಿವಣ್ಣವರ ಕೆರಿಯರ್ ಅಲ್ಲೂ ಕೂಡ ಕೆಲವೊಂದು ಶಾಕಿಂಗ್ ರೀಮೇಕ್ಸ್ ಗಳಿದಾವೆ. ಅದರಲ್ಲಿ ಪ್ರಮುಖವಾಗಿ ಮುತ್ತಣ್ಣ ಸಿನಿಮಾ. ಈ ಸಿನಿಮಾವನ್ನ ಎಂ ಎಸ್ ರಾಜಶೇಖರ್ ಅವರು ಡೈರೆಕ್ಟ್ ಮಾಡಿರ್ತಾರೆ. ಈ ಸಿನಿಮಾ ಹಿಂದಿಯ ಸಚ್ಚಾ ಜೂತಾ ಅನ್ನೋ ಸಿನಿಮಾದ ರೀಮೇಕ್ ಆಗಿರುತ್ತೆ. ಹಂಸಲೇಖ ಅವರು ಮ್ಯೂಸಿಕ್ ಮಾಡಿದ ಮುತ್ತಣ್ಣ ಸಿನಿಮಾದ ಹಾಡುಗಳನ್ನ ನಾವು ತುಂಬಾ ಇಷ್ಟಪಟ್ಟು ಕೇಳಿರ್ತೀವಿ. ಟಿವಿಯಲ್ಲಿ ಹಲವಾರು ಬಾರಿ ನೋಡಿರ್ತೀವಿ. ಈ ಸಿನಿಮಾದಲ್ಲಿ ಅಣ್ಣ ತಂಗಿ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿ ಮೂಡಿ ಬಂದಿರುತ್ತೆ. ಶಿವಣ್ಣ ಅವರು ರೀಮೇಕ್ ಮಾಡಿದ ಮತ್ತೊಂದು ಪ್ರಮುಖ ಸಿನಿಮಾ ಆಸೆಗೊಬ್ಬ ಮೀಸೆಗೊಬ್ಬ. ಈ ಸಿನಿಮಾನ ಕೂಡ ಎಂ ಎಸ್ ರಾಜಶೇಖರ್ ಅವರೇ ಡೈರೆಕ್ಟ್ ಮಾಡಿರ್ತಾರೆ. ಶಿವಣ್ಣ ಅವರ ಕೆರಿಯರ್ ಅಲ್ಲಿ ಬಂದ ಹಲವಾರು ರೀಮೇಕ್ ಸಿನಿಮಾಗಳನ್ನ ಇವರೇ ಡೈರೆಕ್ಟ್ ಮಾಡಿರ್ತಾರೆ. ಈ ಮೂವಿ ನೈನ್ಟೀನ್ ಸೆವೆಂಟಿ ನೈನ್ ಅಲ್ಲಿ ಬಂದಂತ ಗೋಲ್ಮಾಲ್ ಅನ್ನೋ ಹಿಂದಿ ಸಿನಿಮಾದ ರೀಮೇಕ್ ಆಗಿರುತ್ತೆ. ಕನ್ನಡದ ಜೊತೆಗೆ ಇನ್ನು ಹಲವಾರು ಭಾಷೆಗಳಲ್ಲಿ ಈ ಸಿನಿಮಾ ರೀಮೇಕ್ ಆಗಿರುತ್ತೆ. ಆಸೆಗೊಬ್ಬ ಮೀಸೆಗೊಬ್ಬ ಸಿನಿಮಾದಲ್ಲಿ ಶಿವಣ್ಣ ಅವರ ಜೊತೆ ಲೋಕೇಶ್ ಅವರು ಕೂಡ ತುಂಬಾ ಹಾಸ್ಯಭರಿತವಾಗಿ ಆಕ್ಟ್ ಮಾಡಿರ್ತಾರೆ. ಹಾಗೆ ಉಪೇಂದ್ರ ಕುಮಾರ್ ಅವರು ಕೂಡ ಒಳ್ಳೆ ಹಾಡುಗಳನ್ನ ಕೊಟ್ಟಿರ್ತಾರೆ. ಈ ಸಿನಿಮಾ ಶಿವಣ್ಣ ಅವರ ಕೆರಿಯರ್ ಅಲ್ಲಿ ಬಂದಂತ one of the best comedy entertainer ಆಗಿರುತ್ತೆ. ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಸಿನಿಮಾಗಳಲ್ಲಿ ನೈಂಟಿ ಪರ್ಸೆಂಟ್ ಸಿನಿಮಾಗಳು ರೀಮೇಕೇ ಆಗಿರ್ತವೆ. ಅದರಲ್ಲಿ ಕೆಲವೊಂದು ಸಿನಿಮಾಗಳು ರೀಮೇಕ್ ಅಂದ್ರೆ ನಂಬೋದಕ್ಕೆ ಆಗಲ್ಲ. ಅದರಲ್ಲಿ ಪ್ರಮುಖವಾಗಿ ಬರುವಂತ ಸಿನಿಮಾ ಅಂದ್ರೆ ಹಳ್ಳಿ ಮೇಷ್ಟ್ರು ಸಿನಿಮಾ. ಈ ಸಿನಿಮಾ ತಮಿಳಿನ ಮುಂಡನೈ ಮುಡಿಚು ಅನ್ನೋ ಸಿನಿಮಾದ ರೀಮೇಕ್ ಆಗಿರುತ್ತೆ. ಇದನ್ನ ಡೈರೆಕ್ಟ್ ಮಾಡಿರೋರು ಭಾಗ್ಯರಾಜ್ ಅವರು. ಭಾಗ್ಯರಾಜ್ ಅವರ ಬಹುತೇಕ ಸಿನಿಮಾಗಳು ಕೌಟುಂಬಿಕ ಚಿತ್ರಗಳೇ ಆಗಿರ್ತವೆ. ಇನ್ನು ಕನ್ನಡದಲ್ಲಿ ಈ ಸಿನಿಮಾನ ಮೋಹನ್ ಮಂಜು ಅನ್ನೋರು ಡೈರೆಕ್ಟ್ ಮಾಡಿರ್ತಾರೆ. ಈ ಹಳ್ಳಿ ಮೇಷ್ಟ್ರು ಸಿನಿಮಾನ ಎಷ್ಟು ಚೆನ್ನಾಗಿ ನಮ್ಮ ನೇಟಿವಿಟಿಗೆ ತಕ್ಕಂಗೆ ತೆಗೆದಿದ್ದಾರೆ ಅಂದ್ರೆ ಇದು ರೀಮೇಕ್ ಅಂದ್ರೆ ನಂಬೋದಕ್ಕೆ ಕಷ್ಟ ಆಗುತ್ತೆ. ಈ ಸಿನಿಮಾಗೆ ಹಂಸಲೇಖ ಅವರು ತುಂಬಾ ಒಳ್ಳೆ ಸಾಂಗ್ಸ್ ಕೊಟ್ಟಿರ್ತಾರೆ. ರವಿಚಂದ್ರನ್ ಅವರ ಮತ್ತೊಂದು ಶಾಕಿಂಗ್ ರೀಮೇಕ್ ಸಿನಿಮಾ ಪುಟ್ನಂಜ. ಈ ಸಿನಿಮಾ ಅಂತೂ ತುಂಬಾ ಜನ ರೀಮೇಕ್ ಅಂತ ಅನ್ಕೊಂಡೇ ಇರಲ್ಲ. ಈ ಸಿನಿಮಾ ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ ಬಂದ ಪಟ್ಟಿಕ್ಕಾದ ಪಟ್ಟನಾಮ ಅನ್ನೋ ಸಿನಿಮಾದ ರೀಮೇಕ್ ಆಗಿರುತ್ತೆ. ಇದರ ಒರಿಜಿನಲ್ ಅಲ್ಲಿ ಶಿವಾಜಿ ಗಣೇಶನ್ ಹಾಗೂ ಜಯಲಲಿತಾ ಅವರು ಆಕ್ಟ್ ಮಾಡಿರ್ತಾರೆ. ಈ ಸಿನಿಮಾನ ವೈಟ್ ಅಂಡ್ ಬ್ಲಾಕ್ ಅಲ್ಲಿ ಶೂಟ್ ಮಾಡಿರ್ತಾರೆ. ಅದನ್ನ ನೈನ್ಟೀನ್ ನೈನ್ಟಿ ಫೈವ್ ಅಲ್ಲಿ ನಮ್ಮ ರವಿಚಂದ್ರನ್ ಅವರು ರೀಮೇಕ್ ಮಾಡಿರ್ತಾರೆ. ಈ ಸಿನಿಮಾದಲ್ಲಿನ ಉಮಾಶ್ರೀ ಅವರ ಆಕ್ಟಿಂಗ್ ತುಂಬಾ ಫೇಮಸ್ ಆಗಿರುತ್ತೆ. ಈ ಸಿನಿಮಾದಲ್ಲಿನ ಸಂಭಾಷಣೆ ಹಾಗೂ ಸಂಗೀತ ನಮ್ಮ ನೇಟಿವಿಟಿಗೆ ಹೊಂದಿಕೊಳ್ಳುವಂತೆ ಮಾಡಿರುತ್ತೆ. ಬಿ ಸಿ ಪಾಟೀಲ್ ಅವರು ಆಕ್ಟ್ ಮಾಡಿ ಎಸ್ ಮಹೇಂದರ್ ಅವರು ಡೈರೆಕ್ಟ್ ಮಾಡಿದಂತ ಕೌರವ ಸಿನಿಮಾ ನೈನ್ಟೀನ್ ಏಯ್ಟಿ ಸಿಕ್ಸ್ ಅಲ್ಲಿ ಬಂದಂತ ಕಡಲೂರ ಕವಿತೆಗಳನ್ನೋ ತಮಿಳು ಸಿನಿಮಾದ ರೀಮೇಕ್ ಆಗಿರುತ್ತೆ. ಈ ಸಿನಿಮಾನ ಭಾರತಿ ರಾಜ ಅವರು ಡೈರೆಕ್ಟ್ ಮಾಡಿರ್ತಾರೆ. ಕೌರವ ಸಿನಿಮಾ ಕಂಪ್ಲೀಟ್ ರೀಮೇಕ್ ಆಗದೆ ಇದ್ರೂ ಕೂಡ ಇದರ ಕೋರ್ ಪ್ಲಾಟ್ ಅನ್ನ ಕಡಲೂರ ಕವಿತೆಗಳನ್ನೋ ಸಿನಿಮಾದಿಂದ ತಗೊಂಡಿರ್ತಾರೆ. ಇದೇ ಸಿನಿಮಾನ ತೆಲುಗಿನಲ್ಲಿ ಚಿರಂಜೀವಿ ಅವರು ಆರಾಧನಾ ಅನ್ನೋ ಹೆಸರಲ್ಲಿ ರೀಮೇಕ್ ಮಾಡಿರ್ತಾರೆ. ಇನ್ನು ನಮ್ಮ ಉಪೇಂದ್ರ ಅವರು ಅಭಿನಯದ ಐಶ್ವರ್ಯ ಸಿನಿಮಾ ಕೂಡ ರೀಮೇಕ್. ಈ ಸಿನಿಮಾ ರೀಮೇಕ್ ಅನ್ನೋದಕ್ಕಿಂತ ಒಂದೆರಡು ಪ್ರಮುಖ ಪರಭಾಷೆ ಸಿನಿಮಾಗಳನ್ನ ಮಿಕ್ಸಿಯಲ್ಲಿ ಹಾಕಿ ರುಬ್ಬಿದ್ರೆ ಬರೋ ಸಿನಿಮಾನೇ ಐಶ್ವರ್ಯ ಸಿನಿಮಾ. ತಮಿಳಿನ ಗಜನಿ ಮತ್ತು ತೆಲುಗಿನ ಮನ್ಮಥುಡು ಸಿನಿಮಾದ ರೀಮೇಕ್ ಆಗಿರುತ್ತೆ ಈ ಐಶ್ವರ್ಯ ಸಿನಿಮಾ. ಈ ಸಿನಿಮಾ ರಿಲೀಸ್ ವೇಳೆ ಇಂದ್ರಜಿತ್ ಲಂಕೇಶ್ ಅವರು ಎಷ್ಟು ಬಿಲ್ಡಪ್ ಕೊಟ್ಟಿದ್ರು ಅಂದ್ರೆ, ನಾವೆಲ್ಲ ರಿಲೀಸ್ ಆದ ಮಾರ್ನಿಂಗ್ ಶೋಗೆ ನಾಯಿಗಳ ತರ ಥಿಯೇಟರ್ ಮುಂದೆ ನಿಂತಿದ್ವಿ. ಥಿಯೇಟರ್ ಒಳಗಡೆ ಹೋದ್ಮೇಲೆ ಫಸ್ಟ್ ಸೀನಲ್ಲೇ ಗೊತ್ತಾಗೋಯ್ತು ನನಗೆ ಈ ಸಿನಿಮಾ ರೀಮೇಕ್ ಅಂತ. ವಿಪರ್ಯಾಸ ಏನಂದ್ರೆ, ಈ ಸಿನಿಮಾಗೆ ಇಂದ್ರಜಿತ್ ಲಂಕೇಶ್ ಅವರಿಗೆ best director Filmfare award ಕೂಡ ಬಂದಿದೆ. ಒಂದು ರೀಮೇಕ್ ಸಿನಿಮಾಗೆ best Filmfare director award ಕೊಡೋ ಏಕೈಕ ಇಂಡಸ್ಟ್ರಿ ಅಂದ್ರೆ ಅದು ನಮ್ಮ ಸ್ಯಾಂಡಲ್ವುಡ್ ಮಾತ್ರನೇ. ಎನಿವೆ, ನಮ್ಮ ರಿಯಲ್ ಸ್ಟಾರ್ ಅವರು ರೀಮೇಕ್ ಮಾಡಿದ ಮತ್ತೊಂದು ಪ್ರಮುಖ ಸಿನಿಮಾ ಅಂದ್ರೆ ರಕ್ತ ಕಣ್ಣೀರು ಸಿನಿಮಾ. ಈ ಮೂವಿ ತಮಿಳಿನ ಕಲ್ಟ್ ಕ್ಲಾಸಿಕ್ ರಕ್ತ ಕಣ್ಣೀರು ಅನ್ನೋ ಸಿನಿಮಾದ ರೀಮೇಕ್ ಆಗಿರುತ್ತೆ. ನೈನ್ಟೀನ್ ಫಿಫ್ಟಿ ಫೋರ್ ಅಲ್ಲಿ ಬಂದ ಈ ಸಿನಿಮಾದಲ್ಲಿ ಎಂ ಆರ್ ರಾಧಾ ಅವರು ಮನೋಜ್ಞ ಅಭಿನಯ ನೀಡಿರ್ತಾರೆ. ಸಾಧು ಕೋಕಿಲ ಅವರು ಕನ್ನಡದಲ್ಲಿ ಈ ಸಿನಿಮಾನ ತುಂಬಾ ಅಚ್ಚುಕಟ್ಟಾಗಿ ಡೈರೆಕ್ಟ್ ಮಾಡಿರ್ತಾರೆ. ಹಾಡುಗಳನ್ನು ಕೂಡ ಅಷ್ಟೇ ಅದ್ಭುತವಾಗಿ ಕೊಟ್ಟಿರ್ತಾರೆ. ಇನ್ನು ಉಪೇಂದ್ರ ಅವರು ಕೂಡ ಕೆರಿಯರ್ ಬೆಸ್ಟ್ ಆಕ್ಟಿಂಗ್ ಮಾಡಿರ್ತಾರೆ ಈ ಸಿನಿಮಾದಲ್ಲಿ. ಶರಣ್ ಅಭಿನಯದ ಅಧ್ಯಕ್ಷ ಸಿನಿಮಾ ತಮಿಳಿನ ವರ್ತಪಡದ ವಾಲಿಬರ್ ಸಂಗಮ್ ಅನ್ನೋ ಸಿನಿಮಾದ ರೀಮೇಕ್ ಆಗಿರುತ್ತೆ. ಈ ಸಿನಿಮಾದಿಂದ ಶಿವಕಾರ್ತಿಕೇಯನ್ ಅವರು ಸ್ಟಾರ್ ಆಗಿ ಬದಲಾಗಿರ್ತಾರೆ. ನಮ್ಮ ಅಪ್ಪು ಅವರ ಅಭಿನಯದ ಅಂಜನಿ ಪುತ್ರ ಸಿನಿಮಾ ತಮಿಳಿನ ಪೂಜೈ ಸಿನಿಮಾದ ರೀಮೇಕ್ ಆಗಿರುತ್ತೆ. ಇನ್ನು sudeep ಅಭಿನಯದ vishnuvardhan ಸಿನಿಮಾ ಕೊರಿಯನ್ ಭಾಷೆಯ ಹ್ಯಾಂಡ್ ಫೋನ್ ಅನ್ನೋ ಸಿನಿಮಾದ ಇನ್ಸ್ಪಿರೇಷನ್ ಆಗಿರುತ್ತೆ. ಇನ್ನು ನಮ್ಮ darshan ಅಭಿನಯದ ನವಗ್ರಹ ಸಿನಿಮಾ ನಮ್ಮ ಕನ್ನಡದ ಸಿನಿಮಾವೇ ಆದ ಮಹಾಪ್ರಚಂಡರು ಸಿನಿಮಾದ ಸ್ಫೂರ್ತಿಯಾಗಿರುತ್ತೆ. ಗಣೇಶ್ ಅಭಿನಯದ ಸುಂದರಾಂಗ ಜಾಣ ತೆಲುಗಿನ ಬಲೆ ಬಲೆ ಮಗಾಡಿ ಓಯ್ ಸಿನಿಮಾದ ರೀಮೇಕ್ ಆಗಿರುತ್ತೆ. ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಸಂತು ಸ್ಟ್ರೈಟ್ ಫಾರ್ವರ್ಡ್ ಮೂವಿ ತಮಿಳಿನಲ್ಲಿ ಸಿಂಬು ಅಭಿನಯದ ವಾಲು ಸಿನಿಮಾದ ಇನ್ಸ್ಪಿರೇಷನ್ ಆಗಿರುತ್ತೆ. ಸೊ ಇದಾಗಿರುತ್ತೆ ಕನ್ನಡದಲ್ಲಿ ಬಂದ ಅತಿ ಕಡಿಮೆ ಜನರಿಗೆ ಗೊತ್ತಿರುವಂತ ರೀಮೇಕ್ ಸಿನಿಮಾಗಳು. ಇದರ ಪಾರ್ಟ್ ಟೂ ಬೇಕಂದ್ರೆ ಕಾಮೆಂಟ್ ಮಾಡಿ. ರೀಮೇಕ್ ಸಿನಿಮಾಗಳು ಮಾಡೋದ್ರಿಂದ ಫಿಲ್ಮ್ ಇಂಡಸ್ಟ್ರಿಗೆ ಯಾವುದೇ ರೀತಿ ಪ್ರಯೋಜನ ಇಲ್ಲ ಅಂತ ರಕ್ಷಿತ್ ಶೆಟ್ಟಿ ಅವರು ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ಕೊಂಡಿರ್ತಾರೆ. ಅದೇ ತರ ಶಿವಣ್ಣ ಅವರು ಎರಡು ಸಾವಿರದ ಇಸುವಿ ನಂತರ ರೀಮೇಕ್ ಸಿನಿಮಾಗಳನ್ನ ಮಾಡಲ್ಲ ಅಂತ ಪ್ರಾಮಿಸ್ ಮಾಡಿರ್ತಾರೆ. ಆ ಪ್ರಾಮಿಸ್ ಅನ್ನ ಕವಚ ಸಿನಿಮಾದ ಮೂಲಕ ಬ್ರೇಕ್ ಮಾಡಿರ್ತಾರೆ. ಆದ್ರೆ ಒಂದಷ್ಟು ವರ್ಷಗಳ ಕಾಲ ಅವರು ರೀಮೇಕ್ ಸಿನಿಮಾಗಳನ್ನ ಮಾಡಿರಲ್ಲ. ಓ ಟಿ ಟಿ ಬಂದ್ಮೇಲಂತೂ ಬಹುತೇಕ ಎಲ್ಲಾ ಭಾಷೆಗಳಲ್ಲೂ ಕೂಡ ರೀಮೇಕ್ ಮಾಡುವವರ ಸಂಖ್ಯೆ ತುಂಬಾ ಕಡಿಮೆ ಆಗಿದೆ. ಅದರಲ್ಲೂ ನಮ್ಮ ಕನ್ನಡದಲ್ಲಿ ಯಾವ್ದಾದ್ರು ಸಿನಿಮಾ ರೀಮೇಕ್ ಆಗ್ತಿದೆ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಆ ಸಿನಿಮಾ ಬಗ್ಗೆ ನೆಗೆಟಿವ್ ಆಗಿ ಪಬ್ಲಿಸಿಟಿ ಮಾಡ್ತಾರೆ. ಅಟ್ಲೀಸ್ಟ್ ಈ ಭಯದಿಂದನಾದ್ರೂ ಡೈರೆಕ್ಟರ್ಸ್ ರೀಮೇಕ್ಸ್ ಮಾಡೋದನ್ನ ಬಿಟ್ಟಿದ್ದಾರೆ. ಸೊ ಇದಾಗಿರುತ್ತೆ ಇವತ್ತಿನ ನನ್ನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.